ಇಂದು ಮತ್ತೊಮ್ಮೆ ನಾನು ಗವಿಸಿದ್ದೇಶ್ವರ ಮಠದ ಮುಂದಿರುವಂಥ ಗ್ರೌಂಡ್ಗೆ ಬಂದಿರ್ತೇನೆ. ಇವತ್ತು ಕೂಡ ಈ ಬೀದಿ ನಾಯಿಗಳು ಜಮಾಯಿಸಿದ್ದು ನೋಡಿ. ಮಾನ್ಯ ಪೌರಾಯುಕ್ತರು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ PD ಸಾಹೇಬ್ರೆ, ನಿಮಗೆ 3 ತಿಂಗಳ ಗಡುವು ಕೊಟ್ಟಿದ್ದರು. ಮಾನ್ಯ ಲೋಕಾಯುಕ್ತರು ಮೊನ್ನೆ ಸಾರಿ ಹೇಳಿದ್ದಾರೆ, ಮೊನ್ನೆ ತಾನೇ ಹೇಳಿದ್ದಾರೆ. ಇದು ಈ ನಾಯಿ ನೋಡಿ, ನಾಯಿ ಇದು ಮಠದ ಮುಂದೆ ಇಲ್ಲಿ ಬರುವಂಥ ಪ್ರವಾಸಿಗರಿಗೂ ಮತ್ತು ಇಲ್ಲಿ ಬರುವಂಥ ಭಕ್ತಾದಿಗಳ ಮೇಲೆ ಏನಾರ ಅನಾಹುತ ಆದರೆ, ಯಾರ ಮೇಲೆ ದಾಳಿ ಮಾಡಿದರೆ ಏನು ಗತಿ ಆಗ್ಬೋದು? ಸುಮಾರು 2 ದಿನಗಳಿಂದ ನಾನು ತೊಗೊತಾ ಇದ್ದೀನಿ, ವಿಡಿಯೋ ಹಾಕ್ತಾ ಇದ್ದೀನಿ. ಎಚ್ಚೆತ್ಕೊಳ್ತಾ ಇಲ್ಲ ನಗರಸಭೆ ಆಗಲಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ. ಇದು ನೋಡಿ, ಇದು ನೋಡಿ, ಮಠದ ಮುಂದೆ ಸುಮಾರು 50ಕ್ಕಿಂತ ಮೇಲದಾವು, 50ಕ್ಕಿಂತ ಜಾಸ್ತಿ ನಾಯಿಗಳ ಗುಂಪು. ಇದು koppal ನಗರದ ಗವಿಮಠದ ದೇವಸ್ಥಾನ, ಗವಿಮಠದ ಮುಂಭಾಗದಲ್ಲಿರುವಂಥ ಆವರಣದಲ್ಲಿ ಇಲ್ಲಿ ದಿನಾಲು ಸಂಜೆಗೆ ಇಲ್ಲಿ ವಿಶ್ರಾಂತಿಗೆ ಅಂತ ಹೇಳಿ ಜನರು ಬರ್ತಾರೆ. ಆ ಜನರು ಬರುವ ಸಂದರ್ಭದಲ್ಲಿ ಈ ನಾಯಿಗಳ ಅಟ್ಟಹಾಸ ನೋಡಿ, ಈ ನಾಯಿಗಳು ನೋಡಿ. ಮಾನ್ಯ ಪೌರಾಯುಕ್ತರು ಹಾಗೂ ನಗರಸಭೆ ಸಿಬ್ಬಂದಿಗಳು. ನೋಡಿ, ಜನರು ಮಧ್ಯೆ ಕುಂತಾರ, ಹಂಗ ಹೊಂಟವ್.